Arkalgud ತಾಲೂಕಿನ ಕೆಳಗಳಲೆ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದ ಕಾಲವೇಶ್ವರ ಹಾಗೂ ಬಸವೇಶ್ವರ ದೇವಾಲಯಗಳ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಜೆಡಿಎಸ್ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಅವರು ಭಾಗವಹಿಸಿದ್ದರು. ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಎಚ್.ಡಿ. ಕುಮಾರಸ್ವಾಮಿ ಅವರ ನಾಯಕತ್ವಕ್ಕೆ ರಾಜ್ಯದ ಜನರ ಅಪಾರ ಬೆಂಬಲವಿದೆ. ಮುಂದಿನ ಚುನಾವಣೆಯು ಅವರ ನೇತೃತ್ವದಲ್ಲಿಯೇ ನಡೆಯಲಿದೆ ಎಂಬುದು ಜನರ ಆಶಯವಾಗಿದೆ ಎಂದು ನಿಖಿಲ್ ಕುಮಾರಸ್ವಾಮಿ ಅವರು ಅಭಿಪ್ರಾಯಪಟ್ಟರು. ಬಿಜೆಪಿ ಒಂದು ರಾಷ್ಟ್ರೀಯ ಪಕ್ಷವಾಗಿದ್ದು, ಅಲ್ಲಿನ ಶಿಸ್ತು ಪಾಲನಾ ಸಮಿತಿಯು ಪಕ್ಷದ ಒಳಗಿನ ಬೆಳವಣಿಗೆಗಳ ಬಗ್ಗೆ ಸೂಕ್ತ ತೀರ್ಮಾನ ಕೈಗೊಳ್ಳುತ್ತದೆ. ಮಿತ್ರ ಪಕ್ಷಗಳ ಕಾರ್ಯಕರ್ತರು ಬೀದಿಯಲ್ಲಿ ನಿಂತು ಪರಸ್ಪರ ಗೌರವ ಕಳೆದುಕೊಳ್ಳುವಂತೆ ವರ್ತಿಸಬಾರದು ಎಂದು ಅವರು ಕಿವಿಮಾತು ಹೇಳಿದರು. News 5 Ravi Dummi.
ಭಾಷಣ ಮಾಡುವಾಗ ತಾವು ಹೇಳಿದ್ರಿ ಎಚ್.ಡಿ.
ಬಿಜೆಪಿಯ ಹೈಕಮಾಂಡ್
ಕುಮಾರಸ್ವಾಮಿ ಮುಂದಿನ CM, ಅವ್ರನ್ನ ತುಂಬಾ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ ಅಂತ ನಮ್ಮ ಎಲ್ಲ ಜನ ಹೇಳ್ತಾರೆ ಅಂತ. ಅದಕ್ಕೆ ಪೂರಕವಾಗಿ ಪ್ರೀತಮ್ ಗೌಡ್ರು ಹೇಳಿದ್ದಾರೆ, ಅದು ಅವ್ರ ಜನರನ್ನ ಜೋಶ್ ಮಾಡೋದಕ್ಕೋಸ್ಕರ ಆ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಏನೋ 17-18 ಸೀಟ್ ಬಂದಿದೆ
ಬಿಜೆಪಿ ಅವರೇ ಈ 2028ಕ್ಕೆ CM ಆಗ್ತಾರೆ ಅಂತ ಪ್ರೀತಮ್ ಗೌಡ್ರು ಹೇಳಿದ್ದಾರೆ.
ಅಂದ್ರೆ ಏನೋ 17-18 ಸೀಟ್ ಬಂದಿದೆ, 25-30 ಬರ್ಬೇಕಲ್ಲ, ಹಂಗಾಗಿ.
ಜನತಾದಳ ಪಕ್ಷದ ನಾಯಕತ್ವದ ಚುಕ್ಕಾಣಿಯನ್ನ ಹಿಡಿದಿರ್ತಕ್ಕಂಥದ್ದು ಸನ್ಮಾನ್ಯ ಕುಮಾರಣ್ಣ ಅವರು, ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹಾಗೂ ರೇವಣ್ಣ ಸಾಹೇಬರು. ದೇವೇಗೌಡರು ಸಾಹೇಬರ ಮಾರ್ಗದರ್ಶನ, ರೇವಣ್ಣ ಸಾಹೇಬರ ಒಂದು ರಾಜಕೀಯದ ಶಕ್ತಿಯು ಕೂಡ ಬಹಳ ಪ್ರಬಲವಾಗಿದೆ. ಅವರು ಜೊತೆ ಜೊತೆಯಲ್ಲಿ ಈ ನಾಯಕತ್ವದ JDS ಪಕ್ಷದ ನಾಯಕತ್ವದ ಚುಕ್ಕಾಣಿ ಹಿಡಿದಿರ್ತಕ್ಕಂಥವ್ರು ಸನ್ಮಾನ್ಯ ಕುಮಾರಣ್ಣ ಅವರು. ಕಳೆದ 20 ವರ್ಷದಿಂದ ನಿರಂತರವಾಗಿ ಅವರು ಮುಖ್ಯಮಂತ್ರಿಗಳಾಗಿ ಕೇವಲ ಒಂದು ವಾರದ ಹಿಂದೆನೆ ಅನೌನ್ಸ್ಮೆಂಟ್ ಆಯ್ತು, ಒಂದು 20 ವರ್ಷ ಪೂರೈಸಿದ್ದಾರೆ ಮೊದಲನೇ ಬಾರಿ ಮುಖ್ಯಮಂತ್ರಿ ಆಗಿ ಅಂತಕ್ಕಂಥದ್ದು. ಸೊ ಇವತ್ತಿಗೂ ಕೂಡ ಕುಮಾರಣ್ಣ ಅವರು ಕೊಟ್ಟಂತ ಆಡಳಿತ, ನಾನು ಜನರೊಂದಿಗೆ ಜನತಾದಳ ಮಾಡಿದಾಗ 9000 ಕಿಲೋಮೀಟರ್ ಪ್ರವಾಸ ಮಾಡಿದ್ದೆ, 52 ಕ್ಷೇತ್ರ ಓಡಾಡ್ಕೊಂಡ್ ಬಂದಿದ್ದೇನೆ ಮೊದಲನೇ ಹಂತದಲ್ಲಿ. ಎಲ್ಲೋದ್ರೂ ಕೂಡ ಇವತ್ತಿನ ಈ ಸರ್ಕಾರದ ದುರಾಡಳಿತ ಜೊತೆಯಲ್ಲಿ ಕೆಲವೊಂದಷ್ಟು ಏನು ಸರ್ಕಾರದ ನಡವಳಿಕೆಗಳಿದೆ, ಇವೆಲ್ಲವೂ ನೋಡಿ ಜನ ಬೇಸತ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ಜನ ಎಲ್ಲೋದ್ರೂ ಕೂಡ ಕುಮಾರಣ್ಣನಂತಕ್ಕಂಥ ಒಬ್ಬ ನಾಯಕ ಈ ರಾಜ್ಯದ ಚುಕ್ಕಾಣಿಯನ್ನ ಹಿಡಿಬೇಕು ಅಂತಕ್ಕಂಥ ಪ್ರಸ್ತಾಪಗಳು ಈಗಾಗಲೇ ಬಹಳ ಗಟ್ಟಿಯಾಗಿ ನಡೀತಾ ಇದೆ. ಅದಕ್ಕೆ ನಾನು ಸಾಕ್ಷಿ ಇದ್ದೇನೆ. ನಮ್ಮ ಕಾರ್ಯಕರ್ತರಿಗೆ ಅಂತಿಮವಾಗಿ ನೋಡೋಣ, ಇದು ಜನತಾದಳ ಪಕ್ಷ ಅಂದ್ರೆ ಕುಮಾರಣ್ಣ ಅವರ ನೇತೃತ್ವದಲ್ಲಿ ಚುನಾವಣೆ ನಡೆಯುತ್ತೆ 28. ಹಾಗಾಗಿ ಒಂದ್ ನಿಮಿಷ ಪ್ರಶ್ನೆ ಕೇಳಿದಿರಿ, ಮುಗಿಸ್ತೀನಿ, ಯಾಕೆ ಆತಂಕ ಬೀಳ್ತೀರಿ, ಅರ್ಜೆನ್ಸಿ ಯಾಕೆ? ಹಾಗಾಗಿ ನೋಡಿ ಅಣ್ಣ, ಇದು ನಮ್ಮ ಕಾರ್ಯಕರ್ತರ ಅಪೇಕ್ಷೆ ಅಷ್ಟೇ ಅಲ್ಲ, ಜನರ ಭಾವನೆನೂ ಇದೇ ಆಗಿದೆ. ಅದನ್ನ ನಾನು ಹೊರಗಡೆ ಹಾಕಿದ್ದೀನಿ. But at the end of the day ಅಂತಿಮವಾಗಿ ಇವತ್ತು ನಾವು NDA ಮಿತ್ರಕೂಟದಲ್ಲಿ ನಾವೊಂದು ಪ್ರಾದೇಶಿಕ ಪಕ್ಷ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಾವು ಅವರು ಒಂದಾಗಿದ್ದೇವೆ, ರಾಜ್ಯದ ಹಿತದೃಷ್ಟಿಯಿಂದ ಒಂದಾಗಿದ್ದೇವೆ, ರಾಜ್ಯದ ಜನತೆಯು ಕೂಡ ಅದಕ್ಕೆ ಪೂರಕವಾಗಿ ಸಹಿ ಹಾಕಿದ್ದಾರೆ. ಲೋಕಸಭಾ ಸಂಸದರು 19 ಜನನ ಗೆಲ್ಲಿಸ್ಕೊಟ್ಟಿದ್ದಾರೆ. ಬಹುಶಃ ಇವತ್ತು ಕುಮಾರಣ್ಣ ಅವರು ಮುಂದೆ ಮುಖ್ಯಮಂತ್ರಿ ಆಗ್ತಾರೋ ಆಗಬೇಕು, ಏನಾಗಬೇಕು, ರಾಜ್ಯ ರಾಜಕಾರಣಕ್ಕೆ ಅವ್ರು ಯಾವಾಗ ಬರಬೇಕು, ಇವೆಲ್ಲವೂ ಕೂಡ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ನಾಯಕರು ಕಾಲ ಬಂದಂತ ಸಂದರ್ಭದಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ನಿರ್ಣಯ ತಗೊಳ್ತಾರೆ.
ಅಲ್ಲ, ಈಗ ರಾಜ್ಯ.